Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ MES ಮಹಾಮೇಳವಕ್ಕೆ ಅನುಮತಿ ನಿರಾಕರಣೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಕಾರ್ಯಕರ್ತರ ಉದ್ದಟತನ. ಕರ್ನಾಟಕದ ಬಸ್ ಮೇಲೆ ಜೈ ಮಹಾರಾಷ್ಟ್ರ ಸ್ಟಿಕ್ಕರ್ ಅಂಟಿಸಿ ಪುಂಡಾಟ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಶಿವಸೇನೆ ಪುಂಡರು ಪುಂಡಾಟಿಕೆಯನ್ನ ಮೆರೆದಿರುವಂಥದ್ದು. ಶಿವಸೇನೆ ಮುಖಂಡ ವಿಜಯ್ ದೇವಣೆಯಿಂದ ಪುಂಡಾಟ. ಈ ವಿಜಯ್ ದೇವಣೆ ಯಾವಾಗಲೂ ಇದೇ ಕೆಲಸ ಮಾಡುವಂಥದ್ದು. ಸೊ ಇದರಿಂದ ಏನು ಉಪಯೋಗ ಅನ್ನೋದಂತೂ ಅರ್ಥ ಆಗಲ್ಲ. ಮಾ ಜೈ ಮಹಾರಾಷ್ಟ್ರ ಅಂತ ನೀವು ಕರ್ನಾಟಕದ ಬಸ್ ಮೇಲೆ ಹತ್ ಸ್ಟಿಕ್ಕರ್ ಅಂಟಿಸ್ ಕಳಿಸಿದ್ರೆ ಉಪಯೋಗ ಏನು? ನಿಮ್ಮ ರಾಜ್ಯದ ಬಗ್ಗೆ ನಿಮಗೆ ಪ್ರೀತಿ ಇರಬೇಕು. ಆ ಪ್ರೀತಿನ ಈ ರಾಜ್ಯದವ್ರು ಕಟ್ಕೊಂಡು ಏನು ಮಾಡ್ತಾರೆ? ನೀವು ಯಾವುದಾದ್ರೂ ಅಕ್ಕಪಕ್ಕ ರಾಜ್ಯದವರಿಗೆ ಬೆಲೆ, ಪ್ರೀತಿ, ಗೌರವ ಅನ್ನೋದು ಕೊಡ್ತೀರಾ? ಫಸ್ಟ್ ಆಫ್ ಆಲ್ ನಿಮಗೆ ಕಾಮನ್ ಸೆನ್ಸ್ ಅನ್ನೋದಿಲ್ಲ. ಅಕ್ಕಪಕ್ಕದ ರಾಜ್ಯದವ್ರ ಜೊತೆಗೆ ಹೆಂಗೆ ಹೊಂದಾಣಿಕೆಯಿಂದ ಇರಬೇಕು ಅನ್ನುವಂಥ ಸಾಮಾನ್ಯ ಜ್ಞಾನ ಇಲ್ಲದವರು ಇವರ ರಾಜ್ಯದ ಪ್ರೀತಿಯನ್ನು ಬೇರೆ ರಾಜ್ಯದ ಬಸ್ ಮೇಲೆ ಅಂಟಿಸ್ ಕಳಿಸೋದು.
बाबा इकडं नाही कुणाच्या बापाचं, बेळगाव आमच्या हक्काचं, नाही कुणाच्या बापाचं. मराठी माणसावर अत्याचार करणाऱ्या कर्नाटक. नक्कीच खरं तर गेल्या अनेक दिवसांपासून हा सीमावाद.
ಬೆಳಗಾವಿಯಲ್ಲಿ MES ಪುಂಡರ ಪುಂಡಾಟಿಕೆ. ಮಹಾಮೇಳವಿಗೆ ಆಗಮಿಸಿದ MES ಪುಂಡರು. MES ಮುಖಂಡ ರಮಾಕಾಂತ ಕೊಂಡುಸ್ಕರ್, ಶುಭಂ ಶಳಕೆ ವಶಕ್ಕೆ. ತಿಲಕವಾಡಿಯ ವ್ಯಾಕ್ಸಿನ್ ಡಿಪೋ ಮೈದಾನ ಪ್ರವೇಶಿಸೋಕೆ ಯತ್ನ. ರಸ್ತೆಯಲ್ಲೇ ತಡೆದು ಅವರನ್ನ ತಡೆ ಹಿಡಿಯಲಾಗಿದೆ. ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ನಾಡದ್ರೋಹಿ ಘೋಷಣೆ ಕೂಗಿದ ಎಂಇಎಸ್ನ ಪುಂಡರು. ಬೆಳಗಾವಿಯಲ್ಲಿ ಕಂಡ ಕಂಡಲ್ಲಿ MES ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಳ್ಳಲಾಗ್ತಾ ಇದೆ.
दडपशाही करणाऱ्या कर्नाटक सरकारचा आम्ही जाहीर निषेध करतो. तुम्ही किती आंदोलन लढवण्याचा प्रयत्न केला, आम्ही लढत राहू आणि आमचे अधिकार मिळवू.
ಬೆಳಗಾವಿಯಲ್ಲಿ MES ಪುಂಡರ ಪುಂಡಾಟಿಕೆ. ಮಹಾಮೇಳವಿಗೆ ಆಗಮಿಸಿದ MES ಪುಂಡರು. MES ಮುಖಂಡ ರಮಾಕಾಂತ ಕೊಂಡುಸ್ಕರ್, ಶುಭಂ ಶಳಕೆ ವಶಕ್ಕೆ. ತಿಲಕವಾಡಿಯ ವ್ಯಾಕ್ಸಿನ್ ಡಿಪೋ ಮೈದಾನ ಪ್ರವೇಶಿಸೋಕೆ ಯತ್ನ. ರಸ್ತೆಯಲ್ಲೇ ತಡೆದು ಅವರನ್ನ ತಡೆ ಹಿಡಿಯಲಾಗಿದೆ. ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ನಾಡದ್ರೋಹಿ ಘೋಷಣೆ ಕೂಗಿದ ಎಂಇಎಸ್ನ ಪುಂಡರು. ಬೆಳಗಾವಿಯಲ್ಲಿ ಕಂಡ ಕಂಡಲ್ಲಿ MES ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಳ್ಳಲಾಗ್ತಾ ಇದೆ.
दडपशाही करणाऱ्या कर्नाटक सरकारचा आम्ही जाहीर निषेध करतो. तुम्ही किती आंदोलन लढवण्याचा प्रयत्न केला, आम्ही लढत राहू आणि आमचे अधिकार मिळवू.
दडपशाही करणाऱ्या कर्नाटक सरकारचा आम्ही जाहीर निषेध करतो. तुम्ही किती आंदोलन अडवण्याचा प्रयत्न केला, आम्ही लढत राहू आणि आमचे अधिकार मिळवू.
ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಅವಕಾಶ ಇರಲಿಲ್ಲ, ಆದ್ರೂ ಕೂಡ ಪುಂಡಾಟಿಕೆ ಮೆರೆದಿರುವಂಥದ್ದು, ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ?
ನಿತಿ, ಪ್ರಮುಖವಾಗಿ ನಾನು ತೋರಿಸ್ತಾ ಇದ್ದೀನಿ, ಬೆಳಗಾವಿಯ ವ್ಯಾಕ್ಸಿನ್ ಡಿಪೋ ಬಳಿ ಈಗ ಏನು ಪ್ರತಿಭಟನೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಏನು ಎಂ ಇ ಎಸ್ ನ ಮಹಾಮೇಳಾವ ನಿಷೇಧಿಸಿ ಏನು ಸರ್ಕಾರ ಜಿಲ್ಲಾಡಳಿತ ಒಂದು ಆದೇಶ ಮಾಡಿದೆ. ಆದರೆ ಆ ಹಿನ್ನೆಲೆಯಲ್ಲಿ ಎಂ ಎಸ್ ಮುಖಂಡರನ್ನು ವಶಕ್ಕೆ ಪಡೆಯುವಂತ ಕೆಲಸವನ್ನ ಏನು ಕನ್ನಡ ಹೋರಾಟಗಾರರು ಏನು ಪ್ರಮುಖ ಪೊಲೀಸರು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಕನ್ನಡ ಹೋರಾಟಗಾರರು ಇಲ್ಲಿ ನುಗ್ಗಿದಂತ ಕನ್ನಡ ಹೋರಾಟಗಾರರು ವಶಕ್ಕೆ ಪಡೆಯುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡಿದ್ದಾರೆ.
ವೇದಿಕೆ ಧಿಕ್ಕಾರವನ್ನು ಕೂಗುತ್ತೆ. ಯಾವುದೇ ಕಾರಣಕ್ಕೂ ಈ ಮಹಾಮೇಳವನ್ನ ಮಾಡಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಬೆಳಂಗಿಲ್ಲ. ಈ ರೀತಿ ನಮ್ಮ ಸರ್ಕಾರ ಇಲ್ಲಿ ಅಧಿವೇಶನ ನಡೆಸಬೇಕಾದ್ರೆ ಎಂ ಎಸ್ ನ ನಾಯಕ ನಾಯಕರು ಈ ರೀತಿ ಮಹಾಮೇಳವನ್ನ ಮಾಡೋದ್ರ ಮುಖೇನ ನಮ್ಮ ಮರಾಠಿ ಕನ್ನಡಿಗರಿಗೆ ಅವಮಾನ ಮಾಡುತ್ತಿರುವುದನ್ನು ನಾವು ಖಂಡಿಸ್ತೀವಿ. ಕೂಡಲೇ ಅವರನ್ನ ಎಲ್ಲರೂ ಬಂಧಿಸಿ.
ನೀತಿ, ಇದು ಪ್ರಮುಖವಾಗಿ ಏನು ಬೆಳಗಾವಿಯಲ್ಲಿ ಮಹಾಮೇಳವ ವಿರೋಧಿಸಿ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತ ಏನು ಈ ಒಂದು ಮಹಾಮೇಳವ ನಡೆಸುವಂತ ಏನು ಮೈದಾನದ ಮೈದಾನ ನುಗ್ಗಿರ್ತಕ್ಕಂಥದ್ದು, ಆತನ ಈಗ ಕನ್ನಡ ಹೋರಾಟಗಾರರು ಕೂಡ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರಮುಖವಾಗಿ ಏನಂದ್ರೆ ಬೆಳಗಾವಿ ಚಳಿಗಾಲ ಅಧಿವೇಶನ ಮೊದಲ ದಿನ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾಡದ್ರೋಹಿ ಎಂ ಎಸ್ ಪುಂಡರಿಂದ ಮಹಾಮೇಳಾವಿಗೆ ಕರೆ ಕೊಡಲಾಗಿತ್ತು. ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಒಂದು ಮಹಾಮೇಳಾವಿಗೆ ಏನು ಬ್ಯಾನ್ ಮಾಡಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಬೆಳಗಾವಿಯ ಟಿಳಕ್ವಾಡಿಯಲ್ಲಿ ಬರ್ತಕ್ಕಂಥ ವ್ಯಾಕ್ಸಿನ್ ಡಿಪೋದಲ್ಲಿ ಏನು ಎಂ ಎಸ್ ಮುಖಂಡರು ಬಂದಂತ ಗುಂಪು ಗುಂಪಾಗಿ ಪ್ರತ್ಯೇಕ ಬಂದಂತ ಎಂ ಎಸ್ ಮುಖಂಡರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡಿದ್ರು. ಅದ್ರ ಜೊತೆಗೆ ಏನಂದ್ರೆ ಮಹಾರಾಷ್ಟ್ರದಲ್ಲಿ ಕೂಡ ಒಂದು ಶಿವಸೇನೆ ಪುಂಡಾಟ ಪ್ರದರ್ಶನ ಮಾಡಿರ್ತಕ್ಕಂಥದ್ದು, ಕರ್ನಾಟಕದ ಬಸ್ಸನ್ನ ತಡೆದು ಆ ಬಸ್ ಮೇಲೆ ಏನಂದ್ರೆ ಜೈ ಮಹಾರಾಷ್ಟ್ರ ಅಂತ ಬೋರ್ಡನ್ನ ಏನು ಸ್ಟಿಕ್ಕರ್ನ ಅಂಟಿಸುವ ಮೂಲಕ ಉದ್ದಟತನವನ್ನು ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳ್ಬೋದು ನೀತಿ. ಅದರ ಜೊತೆಗೆ ಏನಂದ್ರೆ ಪ್ರಮುಖವಾಗಿ ಒಂದ್ ಕಡೆ ಕರ್ನಾಟಕ ಮಹಾರಾಷ್ಟ್ರದ ಗಡಿಯಲ್ಲಿ ಶಿವಸೇನೆ ಪುಂಡಾಟ ಮಾಡಿದ್ರೆ, ಬೆಳಗಾವಿಯಲ್ಲಿ ನಾಡದ್ರೋಹಿ ಎಂ ಎಸ್ ಪುಂಡರ ಪುಂಡಾಟಿಕೆ ಮುಂದುವರೆದಿದೆ ಅಂತ ಹೇಳ್ಬೋದು. ಎಲ್ಲೆಲ್ಲಿ ಎಂ ಎಸ್ ಪುಂಡರು ಕಾಣಿಸಿಗ್ತಾ ಇದ್ದಾರೋ ಅವರನ್ನು ವಶಕ್ಕೆ ಪಡೆದು ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಪ್ರಮುಖವಾಗಿ ಏನು ರಮಾಕಾಂತ್ ಕೊಂಡಸ್ಕರ್ ಆಗಿರ್ಬೋದು, ಮಾಜಿ ಶಾಸಕ ಮನೋಹರ್ ಕಿನೇಕರ್ ಆಗಿರ್ಬೋದು, ಜೊತೆಗೆ ಪ್ರಮುಖವಾದಂಥ ಏನು ಶುಭಂ ಶೆಳ್ಕೆ ಸೇರಿದಂತೆ ಎಂ ಎಸ್ ಮುಖಂಡರು ಗುಂಪು ಗುಂಪಾಗಿ ಬಂದಂಥವರನ್ನ ವಶಕ್ಕೆ ಪಡೆದು ಕರ್ಕೊಂಡು ಹೋಗ್ತಿರ್ತಕ್ಕ ಹೋಗ್ತಾ ಇದ್ದಾರೆ. ಅಂದ್ರೆ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಮಹಾಮೇಳಾಗ ಅವಕಾಶ ಮಾಡಿಕೊಡೋದಿಲ್ಲ, ಯಾರೇ ರಸ್ತೆಗೆ ಬಂದು ಅವ್ರಿಗೆ ಅರೆಸ್ಟ್ ಮಾಡ್ತೀವಿ ಅನ್ನೋಂಥ ಮಾತನ್ನ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಕಮಿಷನರ್ ಒಂದು ಎಚ್ಚರಿಕೆ ಕೊಟ್ಟಿದ್ರು. ಅದರಂತೆ ಈಗ ನಾಡದ್ರೋಹಿ ಎಂ ಎಸ್ ಪುಂಡರನ್ನ ಈಗ ವಶಕ್ಕೆ ಪಡಿತಾ ಇದ್ದಾರೆ. ಆದರೆ ನಾಡದ್ರೋಹಿಗಳು ಕರ್ನಾಟಕ ವಿರುದ್ಧವಾದಂಥ ಘೋಷಣೆ ಹಾಕುವ ಮೂಲಕ ಉದ್ದಟತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಬೆಳಗಾವಿ, ಬೀದರ್, ಬಾಲ್ಕಿ ಸಂಯುಕ್ತ ಮಹಾರಾಷ್ಟ್ರ ಆಗಬೇಕು ಅನ್ನೋ ಘೋಷಣೆ ಕೂಗ್ತಾ ಇದ್ರೆ, ಮತ್ತೊಂದು ಕಡೆ ಏನು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಶಿವಸೇನೆ ಒಂದು ಪುಂಡಾಟ ಪುಂಡಾಟಿಕೆ ಮುಂದುವರೆದಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಶಿವಸೇನೆ ಪುಂಡ್ರ ಏನಂದ್ರೆ ಕೊಲ್ಹಾಪುರದಲ್ಲಿ ಕರ್ನಾಟಕ ಬಸ್ಸನ್ನು ತಡೆದು ಕರ್ನಾಟಕ ಬಸ್ ಮೇಲೆ ಜೈ ಮಹಾರಾಷ್ಟ್ರ ಅನ್ನುವಂಥ ಸ್ಟಿಕ್ಕರ್ ಅಂಟಿಸುವ ಮೂಲಕ ಒಂದು ಪುಂಡಾಟ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ರೀತಿ ನಾನು ತೋರಿಸ್ತಾ ಇದ್ದೀನಿ. ಮತ್ತಷ್ಟು ಎನ್ ಎಂ ಎಸ್ ಏನು ಮುಖಂಡರೇನು ಬರ್ತಾ ಇದ್ದಾರೆ ಅವರನ್ನ ವಶಕ್ಕೆ ಪಡೆಯುವಂಥ ದೃಶ್ಯ ತೋರಿಸ್ತಾ ಇದ್ದೀನಿ. ಎಳೆದೆಳೆದು ಈಗ ಜೀಪ್ನಲ್ಲಿ ತುಂಬುವಂಥ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ನಿರಂತರವಾಗಿ ಈಗ ಟಿಳಕ್ವಾಡಿಯಲ್ಲಿ ಏನು ಸಮಾವೇಶಗೊಳ್ತಿರ್ತಕ್ಕಂಥ ಎಂ ಎಸ್ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಾಗಿರ್ಬೋದು, ಯಾರನ್ನು ಕೂಡ ಸಮಾವೇಶಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಎಲ್ಲೆಲ್ಲಿ ಕಂಡು ಬರ್ತಾ ಇದ್ರೋ ಅಲ್ಲಲ್ಲೇ ಹೋಗಿ ಅವರನ್ನ ವಶಕ್ಕೆ ಪಡೆದು ಪೊಲೀಸ್ ವಾಹನದಲ್ಲಿ ತುಂಬಿ ಅವರನ್ನ ಕರ್ಕೊಂಡು ಹೋಗ್ಲಾಗ್ತಿರ್ತದ್ದು. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಮಹಾಮೇಳಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನೋಂಥ ಎಚ್ಚರಿಕೆಯನ್ನ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಕೊಟ್ಟಿತ್ತು. ಅದರಂತೆ ಈಗ ಯಾರೆಲ್ಲ ಬಂದಿದ್ದಾರೋ ಅವರೆಲ್ಲರೂ ಕೂಡ ಈಗ ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು ನೀತಿ.
ಶ್ರೀಧರ್, ಇನ್ನೊಂದು ಮೊದಲೇ ಎಚ್ಚರಿಕೆ ವಹಿಸಲಾಗಿತ್ತು, ಗಡಿಯಲ್ಲಿ ಹೆಚ್ಚಿನ ಅಲರ್ಟ್ ಆಗ್ಲಾಗಿತ್ತು, ಯಾರನ್ನು ಒಳಗ್ ಬಿಡ್ತಾ ಇರ್ಲಿಲ್ಲ. ಇಷ್ಟು ಮಂದಿ ಎಲ್ಲಿಂದ ಬಂದ್ರು? ಮುಂಚಿತವಾಗಿ ಪ್ಲಾನ್ ಇತ್ತು ಅನ್ನೋದು ಪೊಲೀಸರಿಗೂ ಕೂಡ ಗೊತ್ತಿತ್ತು. ಇಷ್ಟೆಲ್ಲ ಹೈಡ್ರಾಮಾ ಆಗೋ ತನಕ ಬಿಡೋದ್ಕಿಂತ ಮುಂಚಿತವಾಗಿ ವಶಪಡಿಸ್ಕೊಳ್ಬೋದಿತ್ತು ಒಂದು. ಇನ್ನೊಂದು ಇನ್ನೊಂದ್ ಕಡೆಯಲ್ಲಿ ಕರ್ನಾಟಕದ ಬಸ್ಗಳಿಗೆ ಸ್ಟಿಕ್ಕರ್ ಅಂಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಪರಿಸ್ಥಿತಿ ಕೈ ಮೀರಬಾರದು ಅನ್ನುವಂತ ನಿಟ್ಟಿನಲ್ಲಿ ಯಾವ ತರ ಅಲರ್ಟ್ ಆಗಿದ್ದಾರೆ ಅಂತ
ನೀತಿ ನಾವು ಈ ಹಿಂದೆ ನೋಡ್ಬೋದು, ಇದೇ ರೀತಿ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಪುಂಡರು ಕರ್ನಾಟಕ ಬಸ್ಗಳನ್ನ ಟಾರ್ಗೆಟ್ ಮಾಡಿದ್ರು. ಆಗ ಅದಕ್ಕೆ ಪ್ರತಿಯಾಗಿ ಕನ್ನಡ ಕರ್ನಾಟಕದಲ್ಲಿ ಕೂಡ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಮಹಾರಾಷ್ಟ್ರ ಬಸ್ಗಳನ್ನ ಟಾರ್ಗೆಟ್ ಮಾಡಿ ಉತ್ತರ ಕೊಡುವಂತ ಕೆಲಸ ಮಾಡಿದ್ರು. ನೀತಿ ನಾನು ತೋರಿಸ್ತಾ ಇದ್ದೀನಿ. ಏನು <clears throat> ಬೆಳಗಾವಿಯಲ್ಲಿ ಮತ್ತೆ ಮುಂದುವರೆದಿದೆ ಎಂ ಎಸ್ ನ ಹೈ ಡ್ರಾಮಾ. ಎಂ ಎಸ್ ಪುಂಡ್ರ ಪುಂಡಾಟಿಕೆ ಮಾಡುವಂತ ಏನ್ ಕಾರ್ಯಕರ್ತದ ಅವರನ್ನ ಈಗ ಅರೆಸ್ಟ್ ಮಾಡ್ತಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಬೆಳಗಾವಿ ಎಲ್ಲರೂ ಕೂಡ ಸಂಯುಕ್ತ ಮಹಾರಾಷ್ಟ್ರ ಆಗಬೇಕು, ಬೆಳಗಾವಿ ಕಾರವಾರ ನಿಪ್ಪಾಣಿ ಏನಿದೆ ಅದು ಪ್ರಮುಖವಾಗಿ ಮಹಾರಾಷ್ಟ್ರ ಸೇರ್ಬೇಕು ಅನ್ನೋದು ಘೋಷಣೆ ಹಾಕ್ತಾ ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ. ಗುಂಪು ಗುಂಪಾಗಿ ಬಂದಂತವರನ್ನ ಪೊಲೀಸರು ಇದೆ ಎಳೆದೆಳೆದು ಈಗ ಜೀಪ್ ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೆಳಗಾವಿಯ ಟಿಳಕ್ವಾಡಿಯಲ್ಲಿ ಬರ್ತಕ್ಕಂಥ ವ್ಯಾಕ್ಸಿನ್ ಡಿಪೋ ಏನಿದೆ ಇಲ್ಲಿ ಸಂಪೂರ್ಣವಾಗಿ ಈಗ ಹೈ ಡ್ರಾಮಾ ಆಗ್ತಿರ್ತಕ್ಕಂಥದ್ದು. ರೀತಿ ಅಂದ್ರೆ ಪ್ರಮುಖವಾಗಿ ಬೆಳಗಾವಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಹೀಗಾಗಿ ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಯಾವುದೇ ಕಾರಣಕ್ಕೂ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಬೆಳಗಾವಿ ಅಧಿವೇಶನ ನಡೆಸಬಾರ್ದು, ಗಡಿ ವಿವಾದ ಇರ್ತಕ್ಕಂಥ ಕಾರಣಕ್ಕಾಗಿ ಸರ್ಕಾರ ನಡೆಸಿರ್ತಕ್ಕಂಥ ಅಧಿವೇಶನ ಇದು ಕಾನೂನು ಬಾಹಿರ ಅಂತ ಹೇಳಿ ನಾಡಾದ್ರು ಎಂ ಎಸ್ ಪುಂಡಾಟಿಕೆ ಮಾಡ್ತಾ ಇತ್ತು. ಹಾಗಾಗಿ ಈ ಒಂದು ಪುಂಡಾಟ ಮಾಡ್ತಿರ್ತಕ್ಕಂಥ ಎಂ ಎಸ್ ಪುಂಡ್ರನ್ನ ಈಗ ಅರೆಸ್ಟ್ ಮಾಡ್ತಿರ್ತಕ್ಕಂಥ ದೃಶ್ಯ ತೋರಿಸ್ತಾ ಇದ್ದೀನಿ. ಪ್ರಮುಖವಾಗಿ ಏನು ಎ ಸಿ ಪಿ ಶೇಖರಪ್ಪ ನೇತೃತ್ವದ ಅಧಿಕಾರಿಗಳಿದ್ದಾರೆ. ಈ ಒಂದು ಎಂ ಎಸ್ ಪುಂಡ್ರನ್ನ ವಶಕ್ಕೆ ಪಡ್ಕೊಂಡು ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಎಂ ಎಸ್ ಪುಂಡ್ರ ಪುಂಡಾಟಿಕೆ ಏನಿದೆ ಇದನ್ನ ಏನು ಬ್ರೇಕ್ ಹಾಕಬೇಕು, ನಿಷೇಧ ಮಾಡಬೇಕು, ಗುಂಡಾ ಕಾಯ್ದೆ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಒಂದು ಪ್ರಮುಖವಾಗಿ ಏನು ಕನ್ನಡ ಹೋರಾಟಗಾರ ಆಗ್ರಹ ಮಾಡಿದ್ರು ಕೂಡ ಈಗ ಎಂ ಎಸ್ ಪುಂಡರ್ ಏನಿದ್ರೆ ಈ ಒಂದು ಪುಂಡಾಟಿಕೆ ಮುಂದುವರೆದಿದೆ. ಪುಂಡಾಟ ಮಾಡ್ತಿರ್ತಕ್ಕಂಥ ಎಂ ಎಸ್ ಪುಂಡ್ರನ್ನ ಈಗ ವಶಕ್ಕೆ ಪಡೆದು ಜೀಪ್ ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಬೆಳಿಗ್ಗೆ ಅಂತಲೇ ಒಂದು ಪೊಲೀಸರು ಒಂದು ಫೀಲ್ಡ್ಗಿಳಿದಿದ್ರು, ಯಾವುದೇ ಕಾರಣಕ್ಕೂ ಮಹಾಮೇಳ ಮಾಡೋದಕ್ಕೆ ಕೊಡೋದಿಲ್ಲ, ಎಂ ಎಸ್ ಪುಂಡ್ರನ್ನ ಒಂದೆಡೆ ಜಮಾವಣೆಗೊಳ್ಳೋದಕ್ಕೂ ಕೊಡೋದಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು.
ಓಕೆ.
ಅದರಂತೆ ಈಗ ಎಂ ಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಎಲ್ಲೇ ಕಾಣಿಸಿದ್ರು ಕೂಡ ಅವರನ್ನು ವಶಕ್ಕೆ ಪಡಿತಾ ಇದ್ದಾರೆ. ಪೊಲೀಸರು ವಶಕ್ಕೆ ಪಡೆಯುವಂಥ ಸಂದರ್ಭದಲ್ಲಿ ನಾಡದ್ರೋಹಿ ಘೋಷಣೆಗಳನ್ನ ಎಂ ಎಸ್ ಪುಂಡ್ರು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಶಿವಸೇನೆ ಕೊಲ್ಹಾಪುರದಲ್ಲಿ ಕರ್ನಾಟಕ ಬಸ್ಗಳನ್ನ ಟಾರ್ಗೆಟ್ ಮಾಡಿ.